ಡ್ರೋನ್ ಪ್ರತಾಪ್ ಹೇಗಿದ್ರೂ ಮನೆ ಮಂದಿಗೆ ಕಷ್ಟ. ಕನ್ನಡದ ಬಿಗ್ ಬಾಸ್ ಸೀಸನ್ ಟೆನ್ ಒಂದು ರೀತಿ ಸಂಚಲನ ಸೃಷ್ಟಿಸಿದೆ. ಒಳ್ಳೆಯ ಟಿಆರ್ಪಿ ಪಡೆದುಕೊಂಡಿದೆ. ಅದರಲ್ಲೂ ಡ್ರೋನ್ ಪ್ರತಾಪ್ಗಾಗಿ ಬಿಗ್ ಬಾಸ್ ನೋಡುವವರ ಪ್ರಮಾಣ ಕೂಡ ಹೆಚ್ಚಿದೆ. ಡ್ರೋನ್ ಪ್ರತಾಪ್ ಬಿಗ್ ಬಾಸ್ ಹೋಗುವ ಮೊದಲು ನೆಗೆಟಿವ್ ಇಮೇಜ್ ಇತ್ತು. ಆದರೆ ಬಿಗ್ ಬಾಸ್ಗೆ ಹೋದ ನಂತರ ಪ್ರತಾಪ್ ಇಮೇಜ್ ಬದಲಾಗಿದೆ. ಬಿಗ್ ಬಾಸ್ ನೋಡುವ ವೀಕ್ಷಕರು ಪ್ರತಾಪ್ ಕಡೆಗೆ ಹೆಚ್ಚಿನ ಒಲವು ತೋರಿಸ್ತಿದ್ದಾರೆ. ಆದರೆ ಇದನ್ನ ಮನೆಯಲ್ಲಿ ಇರುವ ಇತರ ಸದಸ್ಯರಿಗೆ ಸಹಿಸಿಕೊಳ್ಳಲು ಸಾಧ್ಯವಾಗ್ತಾ ಇಲ್ಲ. ಡ್ರೋನ್ ಪ್ರತಾಪ್ ಅವರನ್ನ ಹೀಯಾಳಿಸುವ, ಬೈಯುತ್ತಾ, ಟಾರ್ಗೆಟ್ ಮಾಡುತ್ತಾ ಅವರ ಮಾನಸಿಕ ಸ್ಥಿತಿಯನ್ನ ಕುಗ್ಗಿಸುವ ಕೆಲಸ ಮಾಡ್ತಿದ್ದಾರೆ. ಪ್ರತಾಪ್ ಸೈಲೆಂಟ್ ಆಗಿ ಇದ್ರೆ ಯಾರ ಜೊತೆಗೂ ಸೇರ್ತಾ ಇಲ್ಲ, ಸೇಫ್ ಗೇಮ್ ಆಡ್ತಿದ್ದಾರೆ ಅಂತಿದ್ದಾರೆ. ಪ್ರತಾಪ್ ಮಾತಾಡೋದಕ್ಕೆ ಪ್ರಾರಂಭಿಸಿದ್ರೆ ಪ್ರತಾಪ್ ನಾಟಕ ಮಾಡ್ತಿದ್ದಾರೆ ಅಂತಾರೆ. ಒಟ್ಟಾರೆ ಪ್ರತಾಪ್ ಬಿಗ್ ಬಾಸ್ ಮನೆಯಲ್ಲಿ ಹೇಗಿದ್ರೂ ಉಳಿದ ಸ್ಪರ್ಧಿಗಳಿಗೆ ಸಹಿಸಿಕೊಳ್ಳಲು ಸಾಧ್ಯವಾಗ್ತಾ ಇಲ್ಲ. ಇದಕ್ಕೆ ಕಾರಣ ಪ್ರತಾಪ್ಗೆ ಸಿಗುತ್ತಿರುವ ಜನ ಬೆಂಬಲ. ಅದರಲ್ಲೂ ವಿನಯ್ ಅಂತೂ ಪ್ರತಾಪ್ ತಪ್ಪು ಮಾಡೋದನ್ನೇ ಕಾದು ಕುಳಿತಿರ್ತಾರೆ. ಸಣ್ಣ ವಿಚಾರಗಳಿಗೂ ಗಲಾಟೆ ಮಾಡೋದು, ಕಳಪೆ ನೀಡೋದು, ನಾಮಿನೇಟ್ ಮಾಡೋದು, ಜೊತೆಗೆ ಪ್ರತಾಪ್ನ ಕ್ಯಾರೆಕ್ಟರ್ ಬಗ್ಗೆ ಅತ್ಯಂತ ಕೆಟ್ಟದಾಗಿ ಮಾತಾಡೋದೇ ಸಾಧನೆ ಎಂದು ಅಂದುಕೊಂಡಿದ್ದಾರೆ. ಇನ್ನು ನಮ್ರತಾ ಅಂತೂ ಕೇಳೋದೇ ಬೇಡ. ಪ್ರತಾಪ್ ನಮ್ರತಾ ಬಗ್ಗೆ ಮಾತನಾಡದಿದ್ರೂ ಕೂಡ ಅನಾವಶ್ಯಕವಾಗಿ ಕಾಲು ಕೆರೆದುಕೊಂಡು ನಮ್ರತಾ ಅವರೇ ಪ್ರತಾಪ್ ಹತ್ರ ಜಗಳ ಮಾಡಿ ಅವರನ್ನ ಕೆಟ್ಟದಾಗಿ ಬಿಂಬಿಸಲು ನಮ್ರತಾ ನಿರಂತರವಾಗಿ ಪ್ರಯತ್ನದಲ್ಲಿ ತೊಡಗಿರ್ತಾರೆ. ಇನ್ನು ತುಕಾಲಿ ಸಂತೋಷ್ಗೆ ನಿಯತ್ತಿಲ್ಲ ಎನ್ನುವುದನ್ನ ಪದೇ ಪದೇ ಸಾಬೀತುಪಡಿಸ್ತಲೇ ಬಂದಿದ್ದಾರೆ. ತುಕಾಲಿಗೆ ಪ್ರತಾಪ್ ಬಗ್ಗೆ ನೆಗೆಟಿವ್ ಆಗಿ ಮಾತಾಡಿಲ್ಲ ಅಂದ್ರೆ ತಿಂದಿದ್ದು ಕರ್ಗಲ್ಲ ಅನ್ಸುತ್ತೆ. ಇನ್ನೊಬ್ಬ ಸ್ಪರ್ಧಿ ದುರಹಂಕಾರಿ ಮೈಕಲ್ ಬೇರೆ ಅವರ ಪ್ರಭಾವಕ್ಕೆ ಒಳಗಾಗಿ ನಿರಂತರವಾಗಿ ಪ್ರತಾಪ್ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನ ಮಾಡ್ತಿದ್ದಾರೆ. ಇನ್ನೂ ಜಗಳ ಹಚ್ಚಿ ಹಾಕೋದ್ರಲ್ಲಿ ತನಿಷಾ ಯಾರಿಗೇನು ಕಡಿಮೆ ಇಲ್ಲ. ಒಟ್ಟಾರೆ ಬಿಗ್ ಬಾಸ್ನಲ್ಲಿ ಇರುವ ಸ್ಪರ್ಧಿಗಳು ನಿರಂತರವಾಗಿ ಪ್ರತಾಪ್ ಮೇಲೆ ಮುಗಿಬಿದ್ರೂ ಯಾರ ಬಗ್ಗೆಯೂ ಅವಹೇಳನಕಾರಿ ಆಗಿ ಮಾತನಾಡದೆ ತನ್ನ ಮುಗ್ಧತೆಯನ್ನ ಉಳಿಸಿಕೊಂಡಿದ್ದಾರೆ ಡ್ರೋನ್ ಪ್ರತಾಪ್.